ಹಲೋ, ನಮಸ್ತೆ ಎಲ್ಲರಿಗೂ. ಮೊದಲಿಗೆ ನನ್ನ ಗುರುಗಳಾದ ಪತ್ರೀಜಿಯವರಿಗೆ ನೆನೆಯುತ್ತಾ ನಾನಿಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ದಿನ ನಾನು ಒಂದು ಅತ್ಯುತ್ತಮವಾದ ಕಥೆಯನ್ನು ನಾನು ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ ಕಥೆ ಹೆಸರು ಕೊನೆಯ ರಜೆ ಎಂದು. ಈ ಕತೆ ಲೈಫಲ್ಲಿ ಯಾರು ತುಂಬ ಬ್ಯುಸಿಯಾಗಿರ್ತಾರೆ, ನಂಗೆ ಟೈಮೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ, ಖಂಡಿತವಾಗ್ಲೂ ಈ ಕತೆ ಅವ್ರಿಗೆ ಡೆಡಿಕೇಟ್ ಆಗುತ್ತೆ ಅಂತ ಹೇಳ್ಬೋದು. ಬನ್ನಿ ನೋಡೋಣ. ಈ ಕತೆ ನಾವು ಯಾವ ರೀತಿ ಜೀವನನ ಒಂದು ಗುಣಮಟ್ಟವಾಗಿ ಜೀವಿಸಬೇಕು, ಒಂದು ಅರ್ಥಗರ್ಭಿತವಾಗಿ ಜೀವಿಸಬೇಕು ಅನ್ನೋದನ್ನ ತುಂಬ ಅಚ್ಚುಕಟ್ಟಾಗಿ ಪ್ರತಿಯೊಬ್ಬರಿಗೂ ತಿಳಿಸ್ಕೊಡುತ್ತೆ. ಆದ್ರಿಂದ ಪ್ರತಿಯೊಬ್ಬರು ಗಮನ ಇಟ್ಟು ಈ ಕತೆನ ಕೇಳಿ. ಒಂದೂರಿನಲ್ಲಿ ಒಬ್ಬ ತರುಣಿ ಇರ್ತಾಳೆ, ಅಂದ್ರೆ ಒಬ್ಬ ಲೇಡಿ. ಅವಳು ನೋಡೋಕ್ಕೆ ತುಂಬಾ ಸುಂದರವಾಗಿರ್ತಾಳೆ ಹಾಗೂ ತುಂಬಾ ಎಜುಕೇಟೆಡ್ ಸಹ ಆಗಿರ್ತಾಳೆ. ಹೀಗಿದ್ದಾಗ ಅವಳಿಗೆ ಒಂದು ಒಳ್ಳೆ ಕೆಲಸನೇ ಸಿಕ್ಕಿರುತ್ತೆ. ಅಲ್ಲಿ ತುಂಬಾ ಅಚ್ಚುಕಟ್ಟಾಗಿ ತುಂಬಾ ಆಕ್ಟಿವ್ ಆಗಿ ಬೆಳಗಿಂದ ರಾತ್ರಿವರೆಗೂ ಅವಳು ವರ್ಕ್ ಮಾಡ್ತಾ ಇರ್ತಾಳೆ. ಒಂದು ದಿವಸನೂ ಸಹ ಅವಳು ತನಗೋಸ್ಕರ ರಜೆ ಅನ್ನೋದು ಪಡಿತಾನೇ ಇರಲ್ಲ. ಯಾವಾಗಲೂ ತುಂಬ ಬ್ಯುಸಿಯಾಗಿ ಬ್ಯುಸಿ ಸ್ಕೆಡ್ಯೂಲಲ್ಲಿ ಅವಳು ವರ್ಕ್ ಮಾಡ್ತಾ ಇರ್ತಾಳೆ. ಹೀಗೆ ಅವಳು ತನ್ನ ಜೀವನವನ್ನು ಸಾಗಿಸ್ತಾ ಹೋಗ್ತಾ ಇರ್ತಾಳೆ. ತುಂಬ ಅಚ್ಚುಕಟ್ಟಾಗಿ ಎಲ್ಲ ನಡೀತಾ ಇರುತ್ತೆ. ಆದರೆ ಹೀಗೆ ಒಂದಿನ ಏನಾಗುತ್ತಂದ್ರೆ ಅವಳ ಆರೋಗ್ಯದಲ್ಲಿ ಸಡನ್ ಆಗಿ ಒಂದು ಸಮಸ್ಯೆ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಸರಿ ಅಂದ್ಬಿಟ್ಟು ಅವಳು ಹಾಸ್ಪಿಟಲ್ಗೆ ಹೋಗಿ ಯಾವ್ಯಾವ ಟೆಸ್ಟ್ ಹೇಳ್ತಾರೆ ಡಾಕ್ಟರು ಅದೆಲ್ಲ ಮಾಡಿಸ್ತಾಳೆ. ಸೊ ಎಲ್ಲ ಮಾಡಿಸಾಗುತ್ತೆ. ಫೈನಲಿ ಎಲ್ಲ ರಿಪೋರ್ಟ್ಸು ಸಹ ಅವಳ ಕೈ ಬಂದು ಸೇರುತ್ತೆ. ಅವಳು ಆ ರಿಪೋರ್ಟ್ ನೋಡಿ ಒಂದು ಕ್ಷಣ ತಬ್ಬಿಬ್ಬಾಗ್ತಾಳೆ. ಫೈನಲಿ ಆ ರಿಪೋರ್ಟ್ ನೋಡಿ ಅವಳು ಸಡನ್ ಆಗಿ ಕುಸಿದ್ ಬೀಳ್ತಾಳೆ, ಅಂದ್ರೆ ಶಾಕ್ ಆಗ್ತಾಳೆ. ಅಂದ್ರೆ ಅವಳಿಗೆ ಆ ರಿಪೋರ್ಟಿಂದ ಗೊತ್ತಾಗುತ್ತೆ ಅವಳಿಗೆ ಒಂದು ಮಾರಣಾಂತಿಕ ಕಾಯಿಲೆ ಇದೆ ನನಗೆ ಅಂತ. ಸಡನ್ನಾಗಿ ಶಾಕ್ ಆಗಿ ಅವಳು ಯಾವ ಥರ ರಿಯಾಕ್ಟ್ ಮಾಡ್ಬೇಕಂತ ಗೊತ್ತಾಗಲ್ಲ. ಅವಳು ತಕ್ಷಣ ಮನೆಗೆ ಬಂದು ದೇವ್ರ ದೀಪ ಹಚ್ಚಿ ಸುಮ್ಮನೆ ದೀಪ ನೋಡ್ತಾ ಕೂತ್ಬಿಡ್ತಾಳೆ.
ದೇವ್ರ ಮುಂದೆ ಉರಿತಾ ಇರೋ ದೀಪ ನೋಡ್ತಾ ನೋಡ್ತಾ ಅವಳು ಸ್ವಲ್ಪ ಧೈರ್ಯ ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಳು ತನ್ನ ಆತ್ಮಾವಲೋಕನ ಮಾಡ್ಕೋತಾಳೆ. ಅಂದರೆ ನಾನು ಇಷ್ಟು ವರ್ಷ ಕೆಲ್ಸಕ್ಕೋಗಿ ದುಡ್ದೆ, ಅದರಿಂದ ಏನು ತಾನೇ ಉಪಯೋಗ ಆಗ್ತಾ ಇದೆ? ಒಂದು ದಿನಾನೂ ರಜೆ ತಗೊಳ್ದೆ ನಾನು ದುಡಿತಾ ಇದ್ದೆ. ಈಗ ನನ್ನ ಹತ್ರ ಎಷ್ಟೆಲ್ಲ ಹಣ ಇದೆ, ಆದರೂ ನನ್ನನ್ನು ಉಳ್ಸೋಕ್ಕಾಗ್ತಾ ಇಲ್ಲ. ನನಗೆ ಈ ಕಾಯಿಲೆ ಬಂದು ಕೆಲವೇ ವಾರಗಳಲ್ಲಿ ನಾನು ಈ ಲೋಕವನ್ನು ಬಿಟ್ಟು ಹೋಗ್ತಾ ಇದ್ದೀನಿ. ಯಾರಿಗೋಸ್ಕರ ಈ ಹಣ ದುಡ್ದೆ ನಾನು? ಈ ಹಣ ಇಟ್ಕೊಂಡು ನಾನು ಈಗ ಏನು ತಾನೇ ಮಾಡಲಿ, ಏನು ತಾನೇ ಅನುಭವಿಸ್ಲಿ? ಅನುಭವಿಸೋಕ್ಕೆ ನಾನೇ ಇರೋದಿಲ್ವಲ್ಲ ಅಂತ ಅವಳಿಗೆ ತುಂಬಾ ಬೇಜಾರಾಗುತ್ತೆ. ಅವಳ ಬಗ್ಗೆ ಅವಳಿಗೆ ತುಂಬಾ ಒಂಥರ ಕೋಪನೂ ಬರುತ್ತೆ, ಬೇಜಾರು ಆಗುತ್ತೆ, ಒಂಥರ ಡಿಪ್ರೆಸ್ ಆಗ್ತಾಳೆ. ಹೀಗೆ ಯೋಚಿಸ್ತಾ ಯೋಚಿಸ್ತಾ ಅವಳು ಅವೇರ್ನೆಸ್ಗೆ ಬರ್ತಾಳೆ. ಛೇ, ನಾನು ಇಷ್ಟು ವರ್ಷ ಜೀವನ ಮಾಡಿದ್ದು ಜೀವನನೇ ಅಲ್ಲ, ನಾನು ಜೀವನ ಮಾಡಿದ್ದ ರೀತಿ ಸರಿಯಾಗಿಲ್ಲ. ನಾನು ಅವಾಗ ಅವಳು ಒಂದು ಡಿಸೈಡ್ ಮಾಡ್ತಾಳೆ, ನಾನು ಇನ್ನು ಮುಂದೇನಾದ್ರೂ ತುಂಬ ಆನಂದದಿಂದ ಜೀವಿಸ್ಬೇಕು, ಪ್ರತಿ ಕ್ಷಣನೂ ಆನಂದದಿಂದ ಕಳೀಬೇಕು ಅಂತ ಅವಳು ಆ ದಿನ ಡಿಸೈಡ್ ಮಾಡ್ತಾಳೆ. ಆ ಒಂದು ಕ್ಷಣಕ್ಕೆ ಅವಳು ತಾನು ಇಷ್ಟು ವರ್ಷ ಸಾಧನೆ ಮಾಡಿದ್ದು ಒಂದು ಸಾಧನೆನೇ ಅಲ್ಲ ಅಂತ ಅವಳಿಗೆ ಅನ್ನಿಸ್ಬಿಡುತ್ತೆ. ಈ ರೀತಿ ಅವಳು ನನಗೋಸ್ಕರ ನಾನು ಜೀವಿಸ್ಬೇಕು ಅಂತ ಡಿಸೈಡ್ ಆದಮೇಲೆ ಅವಳು ಕಂಪ್ನಿಗೆ ಹೋಗಿ ಒಂದು ಲಾಂಗ್ ಲೀವ್ ತಗೋತಾಳೆ. ನೆಕ್ಸ್ಟ್ ಅವಳು ಇಷ್ಟು ವರ್ಷ ಸಂಪಾದನೆ ಮಾಡಿರ್ತಾಳಲ್ಲ, ಆ ಹಣ ಎಲ್ಲ ನಾನು ನನಗೋಸ್ಕರ ಖರ್ಚು ಮಾಡಬೇಕು ಅಂತ ಅವಳು ಡಿಸೈಡ್ ಮಾಡಿ ಒಳ್ಳೆ ಬಟ್ಟೆ ಅಂಗಡಿಗೆ ಹೋಗ್ತಾಳೆ. ಮತ್ತು ಅಲ್ಲಿ ಒಳ್ಳೊಳ್ಳೆ ಬಟ್ಟೆಗಳನ್ನ ಪರ್ಚೇಸ್ ಮಾಡ್ತಾಳೆ. ಹಾಗೂ ಒಡವೆ ಅಂಗಡಿಗೆ ಹೋಗಿ ಜ್ಯುವೆಲರೀಸ್ ಎಲ್ಲ ಪರ್ಚೇಸ್ ಮಾಡ್ತಾಳೆ. ಹೀಗೆ ಅವಳಿಗೆ ಏನೇನು ಇಷ್ಟ ಅದೆಲ್ಲ ಪರ್ಚೇಸ್ ಮಾಡ್ತಾಳೆ. ನಂತರ ಅದೆಲ್ಲ ತಗೊಂಡೋಗಿ ಮನೆಗೆ ಹೋಗಿ ಅದನ್ನೆಲ್ಲ ಹಾಕೊಂಡು ಕನ್ನಡಿ ಮುಂದೆ ನಿಂತ್ಕೋತಾಳೆ. ಆಗ ಅವಳಿಗನ್ಸುತ್ತೆ, ಓಹ್, ನಾನು ಎಷ್ಟು ಚೆನ್ನಾಗಿದ್ದೀನಲ್ವಾ, ನಾನಿಷ್ಟು ಚೆನ್ನಾಗಿದ್ರು ಇಷ್ಟು ದಿನ ನನ್ನ ಅರಿವಿಗೆ ಬಂದಿರ್ಲಿಲ್ವಲ್ಲ, ನಾನು ಎಷ್ಟು ಬ್ಯುಸಿಯಾಗಿದ್ದೆ ಲೈಫಲ್ಲಿ ಅಲ್ವಾ ಅಂತ ಅವಳ ಒಳ ಮನಸ್ಸು ಅವಳಿಗೆ ಹೇಳುತ್ತೆ. ನೆಕ್ಸ್ಟ್ ಇದೆಲ್ಲ ಆದಮೇಲೆ ಅವಳು ಕ್ಯಾಸಿನೋ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅದರಲ್ಲೂ ಸಹ ತುಂಬ ಹಣ ಗೆಲ್ತಾಳೆ. ಆದರೆ ಅವಳಿಗೆ ಆವಾಗ ಅನಿಸುತ್ತೆ, ನಾನು ಕೆಲವೇ ದಿವಸಗಳಲ್ಲಿ ನಾನು ದೇಹತ್ಯಾಗ ಮಾಡ್ತಾ ಇದ್ದೀನಿ, ಆದ್ರಿಂದ ನನಗೆ ಏತಕ್ಕೆ ಇಷ್ಟೊಂದು ದುಡ್ಡು, ಆ ದೇವರಿಂದ ಈ ಹಣ ನನ್ನ ಹತ್ರ ಬಂದು ಸೇರಿದೆ, ಆದ್ರಿಂದ ಈ ದುಡ್ಡನ್ನು ಅವ್ರಿಗೋಸ್ಕರನೇ ಖರ್ಚು ಮಾಡ್ತೀನಿ ಅಂತ ಅವಳು ಡಿಸೈಡ್ ಮಾಡ್ತಾಳೆ. ಈ ರೀತಿ ಯೋಚನೆ ಮಾಡಿ ಅವಳು ತುಂಬ ಜನರಿಗೆ, ಅಂದರೆ ಬಡ ಮಕ್ಕಳಿಗೆ, ಬಡವ್ರಿಗೆ ತುಂಬ ದಾನ ಧರ್ಮ ಅನ್ನೋದನ್ನು ಮಾಡ್ತಾಳೆ. ಹಾಗೂ ಇನ್ನೂ ಉಳಿದ ಹಣವನ್ನು ಅವಳು ತಮ್ಮನ್ನ ಬಂಧು ಬಳಗದವರಿಗೆ, ಫ್ರೆಂಡ್ಸ್ಗೆ ಮಾಡ್ತಾಳೆ. ಈ ರೀತಿ ಅವಳು ಮಾಡೋದ್ರ ಮೂಲಕ ತನ್ನ ಋಣವನ್ನು ತೀರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾಳೆ. ಇದೆಲ್ಲ ಮಾಡ್ತಾ ಮಾಡ್ತಾ ಅವಳು ತನ್ನ ಜೀವನನ ತುಂಬಾನೇ ಅರ್ಥಪೂರ್ಣವಾಗಿ ಕಳೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅಂದರೆ ಅವಳ ಮನಸ್ಸಿನಲ್ಲಿ ಒಂದು ಆನಂದ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಆನಂದ ಅಂದರೆ ಬರೀ ಆನಂದ ಅಲ್ಲ, ಅದು ಪರಮಾನಂದ. ಪರಮಾನಂದ ಅಂದರೆ ಕೇವಲ ಆಚೆಯಿಂದ ಸಿಗುವಂಥ ವಸ್ತುಗಳಲ್ಲಿ ಸಿಗೋ ಆನಂದ ಅಲ್ಲ, ಅದು ನಮ್ಮ ಆತ್ಮಪೂರ್ವಕವಾಗಿ ಹೃದಯದಿಂದ ಹುಟ್ಟುವಂಥ ಆನಂದ ಅದು. ಆ ಆನಂದ ಬಂದಾಗಲೇ ಮನುಷ್ಯ ಸುಖವಾಗಿ ನೆಮ್ಮದಿಯಾಗಿ ಜೀವಿಸಲು ಸಾಧ್ಯ ಆಗುತ್ತೆ. ಹೀಗೆ ಒಂದ್ ಕಡೆ ಆನಂದವನ್ನು ಅನುಭವಿಸ್ತಾ ಇದ್ರೆ ಇನ್ನೊಂದ್ ಕಡೆ ಕೊರಗು ಅನ್ನೋದೊಳಗೆ ಕಾಡ್ತಾನೆ ಇರುತ್ತೆ. ಯಾಕಂದ್ರೆ ನಾನು ಇಷ್ಟು ವರ್ಷ ಇದನ್ನೆಲ್ಲ ಕಳ್ಕೊಂಡ್ಬಿಟ್ಟಿದ್ನಲ್ಲ, ನಾನು ಬರೀ ಕೆಲಸ ಕೆಲಸ ಅಂದ್ಬಿಟ್ಟು ನನ್ನ ಜೀವನದ ಒಂದು ಆನಂದದ ಸ್ಥಿತಿಯನ್ನೇ ನಾನು ಕಳ್ಕೊಂಡಿದ್ದೆ, ಮರ್ತು ಬಿಟ್ಟಿದ್ದೆ. ಇಂಥದ್ದು ಒಂದು ಜೀವನ ಇದೆ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ ಅಂತ ಅವಳು ತುಂಬಾನೇ ತನ್ನ ಜೀವನದ ಬಗ್ಗೆ ಅವಳು ಬೇಜಾರು ಮಾಡ್ಕೋತಾಳೆ. ನನ್ನ ಜೀವನದಲ್ಲಿ ನಾನು ಕೇವಲ ಬೇರೆಯವ್ರಿಗೋಸ್ಕರ ಹೆದರಿಕೊಂಡು, ಬೇರೆಯವ್ರು ಏನಂದ್ಕೊಳ್ತಾರೋ ಅಂತ ನನಗೆ ನಾನೇ ಕಲ್ಪನೆ ಮಾಡಿಕೊಂಡು ನಾನು ಇಷ್ಟ ಬಂದ ರೀತಿ ನಾನು ಬದುಕಲಿಲ್ಲ ಅಂತ ಅನ್ಕೋತಾಳೆ. ಮತ್ತೆ ಇನ್ನೊಂದು ಕಡೆ ನಾನು ಎಲ್ಲ ದುಡ್ಡನ್ನು ಸಹ ಬರೀ ಸೇವಿಂಗ್ಸ್ ಸೇವಿಂಗ್ಸ್ ಅಂದ್ಕೊಂಡು ನಾನು ಭವಿಷ್ಯದ ಬಗ್ಗೆ ಭಯ ಪಡ್ತಾ ಜೀವನ ಮಾಡಿದೆ, ನನಗೋಸ್ಕರ ನಾನು ಸ್ವಲ್ಪ ದುಡ್ಡನ್ನು ಸಹ ಖರ್ಚು ಮಾಡಿಕೊಂಡೇ ಇಲ್ಲ. ಈ ರೀತಿ ನಾನು ಜೀವನದಲ್ಲಿ ನಾನು ಸಂತೋಷ ಅನ್ನೋದನ್ನೇ ಪಡ್ಕೊಳ್ಳಿಲ್ಲ ಅನ್ನೋದು ಅವಳ ಒಂದು ಬೇಸರಿಕೆಗೆ ಕಾರಣ ಆಗುತ್ತೆ. ಆಗ ಅವಳಿಗೆ ಗೊತ್ತಾಗುತ್ತೆ, ನಾನು ತುಂಬ ಸಮಯ ಜೀವನದಲ್ಲಿ ವ್ಯರ್ಥ ಮಾಡಿಬಿಟ್ಟಿದ್ದೀನಿ, ನನಗೋಸ್ಕರ ನಾನು ಜೀವಿಸೇನೇ ಇಲ್ಲ ಅನ್ನೋದು. ಈ ನಿಜವಾದ ಸತ್ಯ ಗೊತ್ತಾದ ಮೇಲೆ ಅವಳು ಒಂದು ಡಿಸೈಡ್ ಮಾಡ್ತಾಳೆ, ಇನ್ನು ಉಳಿದಿರುವ ಕೆಲವೇ ದಿನಗಳನ್ನಾದರೂ ನಾನು ತುಂಬ ಸಂತೋಷವಾಗಿ ಕಳಿಬೇಕು, ಪ್ರತಿಯೊಂದು ಕ್ಷಣನೂ ಸಹ ಅರ್ಥಗರ್ಭಿತವಾಗಿ ಜೀವಿಸ್ಬೇಕು ಅಂತ.
ಅದೇ ರೀತಿ ಅವಳು ತನ್ನ ಮುಂದಿನ ಜೀವನವನ್ನು ತುಂಬ ಖುಷಿ ಖುಷಿಯಾಗಿ, ಸಂತೋಷದಿಂದ, ಉಲ್ಲಾಸದಿಂದ ಕಳೀತಾಳೆ. ಹೀಗೆ ಅವಳು ತಾನು ಜೀವಿಸ್ತಾ ಇರೋ ವಿಧಾನನ ಚೇಂಜ್ ಮಾಡ್ಕೊಂಡ್ಮೇಲೆ ಅವಳು ತುಂಬ ಜನಪ್ರಿಯ ವ್ಯಕ್ತಿ ಆಗ್ಬಿಡ್ತಾಳೆ. ಎಲ್ಲರಿಂದಲೂ ತುಂಬಾನೇ ಗೌರವ ಇವಳಿಗೆ ಸಿಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಅವಳಿಗೆ ಅನ್ಸುತ್ತೆ, ನನ್ನ ಕೊನೆಯ ದಿನಗಳನ್ನ ನಾನು ಎಷ್ಟು ಅರ್ಥಗರ್ಭಿತವಾಗಿ ಕಳೀತಾ ಇದ್ದೀನಲ್ವಾ, ಇಷ್ಟು ವರ್ಷ ವೇಸ್ಟ್ ಮಾಡಿದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ನನ್ನ ಕೊನೆಯ ದಿನನಾದರೂ ನಾನು ಇಷ್ಟು ಆನಂದದಿಂದ ಕಳೆದ್ನಲ್ಲ, ನನಗಷ್ಟೇ ಸಂತೃಪ್ತಿ ಇದೆ ಅನ್ನೋದು ಒಂದೇ ಅವಳಿಗೆ ಆ ಭಾವ ಅವಳಿಗೆ ಬಂದ್ಬಿಡುತ್ತೆ. ಈ ರೀತಿ ಅವಳು ತನ್ನ ಕೊನೆಯ ದಿನಗಳನ್ನ ತುಂಬ ಅರ್ಥಪೂರ್ಣವಾಗಿ ಕಳಿಯಕ್ಕೆ ಸ್ಟಾರ್ಟ್ ಆದಮೇಲೆ ಅವಳಿಗೆ ಸಾವು ಅನ್ನೋದ್ರ ಬಗ್ಗೆ ಭಯನೇ ಹೋಗ್ಬಿಡುತ್ತೆ. ಸಾವು ಯಾವಾಗ ಬಂದರೂ ಪರವಾಗಿಲ್ಲ, ನಾನು ರೆಡಿಯಾಗಿದ್ದೀನಿ ಅನ್ನೋ ರೀತಿ ಅವಳು ತನ್ನ ಜೀವನವನ್ನು ಕಳಿಯಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಹೀಗೆ ಖುಷಿ ಖುಷಿಯಾಗಿ ಅವಳ ಜೀವನ ಸಾಗ್ತಾ ಇರುತ್ತೆ. ಹೀಗೆ ಕೆಲವು ತಿಂಗಳುಗಳೇ ಕಳೆದಿರುತ್ತೆ. ಅವಳು ಹೀಗೆ ಎಲ್ಲೋ ಹೋಗ್ಬೇಕಾದ್ರೆ ಸಡನ್ ಆಗಿ ಅವಳು ಅವಳ ಡಾಕ್ಟರ್ನ ಮೀಟ್ ಮಾಡ್ತಾಳೆ. ಅಂದರೆ ಇವಳ ಕಾಯಿಲೆಯನ್ನು ಡಯಾಗ್ನೈಸ್ ಮಾಡಿರ್ತಾರಲ್ಲ, ಆ ಡಾಕ್ಟ್ರೇ ಅವರಾಗಿರ್ತಾರೆ. ಅವರು ಇವಳ ಅಬ್ಸರ್ವ್ ಮಾಡ್ತಾರೆ, ಇದೇನಿದು, ಇವಳ ಸ್ಥಿತಿ ನೋಡಿದ್ರೆ ವಿಚಿತ್ರವಾಗಿದೆಯಲ್ಲ, ಆ ಕಾಯಿಲೆ ಇರೋರು ಇವತ್ತಿಗಾಗಲೇ ಅವರ ದೇಹ ಎಲ್ಲ ಕ್ರಷಸ್ ಇರಬೇಕು, ತುಂಬ ಚೇಂಜಸ್ ಆಗಿರಬೇಕು, ಬಟ್ ಅದ್ಯಾವುದೋ ಇವಳಲ್ಲಿ ಕಾಣಿಸ್ತಾ ಇಲ್ವಲ್ಲ, ಇದೇನಿದು? ಅವ್ರಿಗೆ ಒಂಥರ ಡೌಟ್ ಸ್ಟಾರ್ಟ್ ಆಗುತ್ತೆ. ಇವಳು ನೋಡಿದ್ರೆ ಖುಷಿ ಖುಷಿಯಾಗಿ ಆನಂದವಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ, ಎಷ್ಟು ಕಳ್ಕಳಿಯಾಗಿ ಕಾಣಿಸ್ತಾ ಇದ್ದಾಳಲ್ಲ, ಏನಿದು ಅಂದ್ಬಿಟ್ಟು ಅವ್ರಿಗೆ ಒಂಥರ ಶಾಕ್ ಆಗುತ್ತೆ ಇವಳು ನೋಡಿ. ಅವರು ಓಕೆ ಅಂದ್ಬಿಟ್ಟು ಸಡನ್ನಾಗಿ ಮಾತಾಡಿಸ್ಬಿಟ್ಟು ತಕ್ಷಣ ಬೇಗ ಬೇಗ ಹಾಸ್ಪಿಟ್ಲಿಗೆ ಹೊರ್ಟ್ಬಿಡ್ತಾರೆ. ಒಟ್ನಲ್ಲಿ ಆ ಡಾಕ್ಟರ್ಗೆ ಏನೋ ಒಂದು ಸಂಶಯ ಅನ್ನೋದು ಅವ್ರ ಮನಸ್ಸಲ್ಲಿ ಹೋಗ್ಬಿಡುತ್ತೆ. ಬಟ್ ಸಂಶಯ ಬಂದರೂ ಸಹ ಅವಳ ಮುಂದೆ ತೋರಿಸ್ಕೊಳಕ್ಕಾಗಲ್ಲ. ಅವ್ರೇನು ಮಾಡ್ತಾರೆ, ಅವಳದು ಫೋನ್ ನಂಬರ್ ತಗೊಂಡು ಸರಿ ಆಯಿತು ಅಂತ ಹೊರಟ್ಬಿಡ್ತಾರೆ. ಆಸ್ಪತ್ರೆಗೆ ಬಂದ ತಕ್ಷಣ ಆ ಡಾಕ್ಟ್ರು ಪ್ರತಿಯೊಂದು ರಿಪೋರ್ಟ್ಸ್ನು ಚೆಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಒಂದು ಬಿಡದೆ ಪುನಃ ರೀಚೆಕ್ ಎಲ್ಲ ಮಾಡಿ ಅವ್ರಿಗೆ ಆಗ ಒಂದು ಸತ್ಯ ಬಯಲಾಗುತ್ತೆ. ಆಗ ಅವ್ರಿಗೆ ಗೊತ್ತಾಗಿದ್ದ ಸತ್ಯ ಏನಂದರೆ, ಈಕೆಗೆ, ಈ ಲೇಡಿಗೆ ಯಾವ ಕಾಯಿಲೆನೂ ಇಲ್ಲ ಅಂತ.
ಆಗ ಅವರು ತಕ್ಷಣ ಪಾಪ ಆ ಲೇಡಿಗೆ ಫೋನ್ ಮಾಡಿ ಅವರು ಅವಳನ್ನು ಕ್ಷಮೆ ಕೇಳ್ತಾರೆ. ದಯವಿಟ್ಟು ಕ್ಷಮಿಸಿ ಮೇಡಮ್, ನಮ್ಮ ಲ್ಯಾಬಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ, ರಿಪೋರ್ಟ್ಸ್ ಎಕ್ಸ್ಚೇಂಜ್ ಆಗಿ ನಿಮಗೆ ತಪ್ಪು ರಿಪೋರ್ಟ್ ಬಂದಿದೆ, ಅಂದರೆ ನಿಮ್ಗೆ ಯಾವ ಕಾಯಿಲೆನೂ ಇಲ್ಲ, ನೀವು ಪರ್ಫೆಕ್ಟ್ಲಿ ಆಲ್ರೈಟ್ ಆಗಿದ್ದೀರಾ, ಎಲ್ಲ ರಿಪೋರ್ಟ್ಸು ಸಹ ನಾರ್ಮಲ್ ಇದೆ ಅಂತ ಅವರು ಹೇಳ್ತಾರೆ. ಅವಳಿಗೆ ಆ ಒಂದು ಕ್ಷಣ ಏನು ಹೇಳ್ಬೇಕಂತಾನೆ ತೋಚಲ್ಲ, ಒಂಥರ ಶಾಕ್ ಆಗಿ ಪುನಃ ಕೂತ್ಬಿಡ್ತಾಳೆ. ಅವಳು ದೇವ್ರ ಹತ್ರ ತನಗೆ ತಾನೇ ಸಂಭಾಷಣೆ ಸ್ಟಾರ್ಟ್ ಮಾಡ್ಕೋತಾಳೆ. ಅವಳು ಹೇಳ್ತಾಳೆ ದೇವ್ರಿಗೆ, ಓ ದೇವ್ರೇ, ನೀನು ನನಗೆ ಜೀವನದಲ್ಲಿ ಎಂಥ ಪಾಠ ಕಲಿಸ್ದೆ, ಎಂತೆಂಥ ಆಶ್ಚರ್ಯಕರವಾದ ಸಿಚುಯೇಷನ್ನ ನನ್ನ ಮುಂದೆ ತಂದಿಟ್ಟೆ, ತುಂಬ ಒಳ್ಳೆ ಪಾಠನೇ ನೀನು ನನಗೆ ಕಲಿಸಿದ್ಯಾ, ತುಂಬ ಕೃತಜ್ಞತೆಗಳು ನಿನಗೆ ಅಂದ್ಬಿಟ್ಟು ಅವಳು ದೇವ್ರಿಗೆ thanks ಹೇಳ್ತಾಳೆ. ಇದೆಲ್ಲ ನಂಬಕ್ಕೆ ಸಾಧ್ಯ ಆಗ್ತಾ ಇಲ್ವಲ್ಲ ಅಂತ ಯೋಚಿಸ್ತಾ ಯೋಚಿಸ್ತಾ ಅವಳ ಕಣ್ಣಲ್ಲಿ ತಾನೇ ತಾನಾಗಿ ಆನಂದ ಬಾಷ್ಪ ಅನ್ನೋದು ಸುರಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಳು ಆ ದೇವ್ರ ಹತ್ರ, ನೀನು ನನ್ನನ್ನು ಸರಿಯಾದ ಟೈಮಲ್ಲಿ ಎಚ್ಚರಿಕೆ ಮಾಡಿದೆ, ಇಲ್ಲಾಂದರೆ ನಾನು ನನ್ನ ಇಡೀ ನನ್ನ ಜೀವಿತಾವಧಿ ಸಂಪೂರ್ಣ ವ್ಯರ್ಥ ಆಗ್ತಿತ್ತು ಅಂತ ಅವಳು ಅಂದ್ಕೋತಾಳೆ. ಇಷ್ಟು ದಿನದವರೆಗೂ ಅವಳ ಜೀವನದಲ್ಲಿ ನಡೆದ ಪ್ರತಿಯೊಂದು ಘಟನೆಗಳು ಸಹ ಅವಳ ಮನಸ್ಸಲ್ಲಿ ಒಂದು ಸಲ ಬಂದೋಗ್ತವೆ. ಈಗ ಅವಳಿಗೆ ನಿಜವಾದ ಜೀವನದ ಅರ್ಥ ಚೆನ್ನಾಗಿ ತಿಳಿದಿರುತ್ತೆ. ಅಂದರೆ ಅವಳಿಗೆ ತಾನು ಇಷ್ಟು ವರ್ಷ ಜೀವಿಸಿದ್ದ ಜೀವನಕ್ಕೂ ಹಾಗೂ ಈಗೂ ಜೀವಿಸ್ತಾ ಇರೋದಕ್ಕೂ ಎರಡಕ್ಕೂ ವ್ಯತ್ಯಾಸನ ಅವಳು ತುಂಬ ಚೆನ್ನಾಗಿ ಕಂಡಿಟ್ಕೊಂಡಿರ್ತಾಳೆ. ಈಗ ಅವಳು ಯಾವುದು ನಿಜವಾದ ಜೀವನ ಶೈಲಿ ಅನ್ನೋದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ಅವಳು ತನ್ನ ಮುಂದಿನ ಜೀವನವನ್ನು ಅದೇ ರೀತಿ ಕಳೆಯೋದಕ್ಕೆ ಇಷ್ಟಪಡ್ತಾಳೆ. ವ್ಯರ್ಥ ಆದ ಸಮಯದ ಬಗ್ಗೆ ಚಿಂತಿಸಿ ಏನೂ ಪ್ರಯೋಜನ ಇಲ್ಲ ಅಂತ ಈಗ ಅವಳಿಗೆ ಗೊತ್ತಾಗತ್ತೆ. ಸೊ ಈಗ ನಿಜವಾದ ಜೀವನ ಯಾವುದು ಅಂತ ಕಂಡಿಟ್ಕೊಂಡು ಆಗಿದೆ. ಸೊ ಇನ್ನು ಮುಂದೆ ಅವಳು ಇರುವಷ್ಟು ಕಾಲ ಅದೇ ರೀತಿ ಜೀವನ ಮಾಡಿ ಹೋಗ್ತಾಳೆ. ಈ ಕತೆ ಎಷ್ಟು ಅರ್ಥಗರ್ಭಿತವಾಗಿದೆ ಅನ್ಸುತ್ತಲ್ವಾ? ಈ ಕಥೆಯಿಂದ ಆಕೆ ಒಬ್ಳಲ್ಲ, ನಾವೆಲ್ಲರೂ ಸಹ ಪಾಠ ಕಲೀಲೇಬೇಕು.
ನಮ್ಮ ಜೀವನದಲ್ಲಿ ನಾವು ಯಾವುದೋ ಅಶಾಶ್ವತ ಸುಖಕ್ಕಾಗಿ ನಾವು ಜೀವನದಲ್ಲೆಲ್ಲ ಪೋಸ್ಟ್ಪೋನ್ ಮಾಡ್ಕೊಂಡೇ ಹೋಗ್ತಾ ಇರ್ತೀವಿ. ಇಷ್ಟು ವರ್ಷ ಕಾಲ ದುಡಿದು ಬಿಡೋಣ, ಮುಂದೆ ಎಲ್ಲ ಅನುಭವಿಸಿದ್ರಾಯ್ತು ಅಂತ ನಾವು ನಮಗೋಸ್ಕರನೂ ಸಹ ನಾವು ಇರೋ ಹಣನಾಗಲಿ ಅಥವಾ ಸಮಯನಾಗಲಿ ಉಪಯೋಗಿಸ್ಕೊಳ್ಳೋದೇ ಇಲ್ಲ ನಾವು. ಆದರೆ ಇನ್ನು ಮುಂದೆನಾದರೂ ಸಹ ನಾವು ಪಾಠ ಕಲೀಲೇಬೇಕು. ಯಾಕಂದರೆ ನಮಗೆ ಯಾವ ಟೈಮಲ್ಲಿ ಯಾವ ಸಿಚುಯೇಷನ್ ಬರುತ್ತೆ ಅನ್ನೋದು ಖಂಡಿತವಾಗ್ಲೂ ಗೊತ್ತಿರಲ್ಲ ಅಲ್ವಾ? ಸೊ ಆದ್ದರಿಂದ ನಮ್ಮ ಲೈಫಲ್ಲಿ ನಾವು ಕೊನೆಯ ರಜೆ ತೆಗೆದುಕೊಳ್ಳೋಕೆ ಮುಂಚೆನೇ ನಿಜವಾದ ಸುಖ, ಶಾಂತಿ, ಸಂತೃಪ್ತಿಯನ್ನು ಪಡೆಯೋಣ. ಕೊನೆಯದಾಗಿ ಒಂದು ಮಾತು, ನಾವು ಸಾಯುವಾಗ ಏನು ತಗೊಂಡು ಹೋಗ್ತೀವಿ ಅಥವಾ ಏನು ಬಿಟ್ಟು ಹೋಗ್ತೀವಿ, ಇದನ್ನು ಪ್ರತಿಯೊಬ್ಬ ಮನುಷ್ಯನೂ ಸಹ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಅಂದರೆ ನಾವು ತಗೊಂಡೋಗೋದಿಷ್ಟೇ, ನಾವು ಮಾಡಿರುವ ಸತ್ಕರ್ಮದಿಂದ ಬರುವ ಪುಣ್ಯಗಳಷ್ಟೇ. ಅದೇ ನಾವು ಬಿಟ್ಟು ಹೋಗೋದು ಹೆಂಡತಿ, ಮಕ್ಕಳು ಅಥವಾ ಆಸ್ತಿ, ಹೀಗೆ ಇವ್ಯಾವುದೂ ಸಹ ನಮ್ಮ ಜೊತೆ ಬರೋದೇ ಇಲ್ಲ. ಆದ್ದರಿಂದ ನಾವು ಶಾಶ್ವತವಾಗಿ ನಾವು ಸಾಯುವಾಗ ಏನು ತಗೊಂಡು ಹೋಗ್ತೀವಿ ಅದನ್ನು ಸಂಪಾದನೆ ಮಾಡ್ಕೊಳ್ಳೋದ್ರ ಕಡೆ ನಾವು ಗಮನ ಕೊಡಬೇಕು. ಅಂದರೆ ನಾವು ಚೆನ್ನಾಗಿದ್ದಾಗಲೇ ಸತ್ಕರ್ಮಗಳನ್ನು ಸಾಧ್ಯವಾದಷ್ಟು ಬೇಗ ಬೇಗ ಮಾಡಿ ಮುಗಿಸ್ಕೋಬೇಕು. ಇಂಥದನ್ನು ತುಂಬ ಪೋಸ್ಟ್ಪೋನ್ ಮಾಡೋಕ್ಕೆ ಹೋಗಲೇಬಾರ್ದು. ಇದು ಈ ಕಥೆಯ ಸಾರಾಂಶ. ಓಕೆ ಫ್ರೆಂಡ್ಸ್, ಇವತ್ತಿಗಿಷ್ಟಲ್ಲಿ. ಮುಂದೆ ಇನ್ನೂ ಒಳ್ಳೆ ಒಳ್ಳೆಯ ಕಥೆಗಳನ್ನು ತಿಳಿದುಕೊಳ್ಳೋಣ. ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Okay, bye.